Janadhwani ರೇಡಿಯೋದ ಆತ್ಮೀಯ ಶ್ರೋತೃಗಳಿಗೆ ನನ್ನ ನಮಸ್ಕಾರಗಳು. ಸ್ವಾತಂತ್ರ್ಯ ಹೋರಾಟಗಾರರು ಸರಣಿ ಕಾರ್ಯಕ್ರಮದಲ್ಲಿ ನಾನು ಈ ದಿನ ಸುಭಾಷ್ ಚಂದ್ರ ಬೋಸರ ಬಗ್ಗೆ ಮಾತನಾಡಬಯಸುತ್ತಿದ್ದೇನೆ. ಸ್ನೇಹಿತರೇ, ವಿಮೋಚನಾ ಯುದ್ಧದಲ್ಲಿರುವ ನನ್ನ ಒಡನಾಡಿಗಳೇ, ಸ್ವಾತಂತ್ರ್ಯದ ಬೆಲೆಯನ್ನು ತೆರಬಲ್ಲದ್ದು ರಕ್ತ ಮಾತ್ರ. ನೀವು ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯದ ಭರವಸೆ ನೀಡುತ್ತೇನೆ ಎಂದು ಜೇಂಕರಿಸಿದ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಸುಭಾಷ್ ಚಂದ್ರ ಬೋಸ್. ನೇತಾಜಿ ಎಂದೇ ಪ್ರಸಿದ್ಧರಾಗಿದ್ದ ಸುಭಾಷರು 1897ರ ಜನವರಿ 23ರಂದು ಒರಿಸ್ಸಾದ ಕಟಕ್ ಎಂಬಲ್ಲಿ ಜಾನಕಿನಾಥ ಬೋಸ್ ಮತ್ತು ಪ್ರಭಾವತಿ ದೇವಿ ದಂಪತಿಗಳ 14 ಜನ ಮಕ್ಕಳಲ್ಲಿ ಒಂಬತ್ತನೆಯವರಾಗಿ ಬೋಸ್ ಜನಿಸಿದರು. ಕಟಕ್ನ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಣ ಮುಗಿಸಿ ಅಲ್ಲಿನ ಮುಖ್ಯೋಪಾಧ್ಯಾಯರಾದ ಬೇಣಿ ಮಾಧವದಾಸ್ರಿಂದ ಪ್ರೇರಣೆ ಪಡೆದು ಮುಂದೆ ವಿವೇಕಾನಂದರ ಸಾಹಿತ್ಯಗಳು ಮತ್ತು ಪತ್ರಗಳಿಂದ ಅಪಾರ ಪ್ರಭಾವಿತರಾದರು. ವಿವೇಕಾನಂದರ ಕೊಲಂಬೋದಿಂದ ಆಲ್ಮೋರಾಕ್ಕೆ ಉಪನ್ಯಾಸಗಳಿಂದ ರಾಷ್ಟ್ರೀಯತೆ ರೂಢಿಸಿಕೊಂಡ ಬೋಸರು ಅರವಿಂದ ಘೋಷರ ಆರ್ಯ ಪತ್ರಿಕೆಯ ತಪ್ಪದ ಓದುಗರಾದರು. 1919ರಲ್ಲಿ ತತ್ವಶಾಸ್ತ್ರದಲ್ಲಿ BA ಪದವಿ ನಂತರ 1919ರ ಸೆಪ್ಟೆಂಬರ್ನಲ್ಲಿ ICS ಪರೀಕ್ಷೆಗಾಗಿ ಇಂಗ್ಲೆಂಡಿಗೆ ಪಯಣಿಸಿದರು. ICS ಪದವಿ ಪಡೆದು ವಿದೇಶಿ ನೌಕರಿಯನ್ನು ತಿರಸ್ಕರಿಸಿ ಭಾರತೀಯರು ಯಾರಿಗೂ ಕಮ್ಮಿಯಿಲ್ಲವೆಂದು ಬ್ರಿಟಿಷರಿಗೆ ಮೂತಿ ತಿವಿದು ಹೇಳಿದರು. 20 ತಿಂಗಳ ಬ್ರಿಟನ್ ವಾಸದ ನಂತರ 1921ರಲ್ಲಿ ಭಾರತಕ್ಕೆ ಮರಳಿದರು. ಅಂದೇ ಗಾಂಧೀಜಿಯವರ ಮೊದಲ ಭೇಟಿ ಬೋಸರಿಗಾದುದು. 1921ರಿಂದ ಚಿತ್ತರಂಜನ್ ದಾಸರ ಮಾರ್ಗದರ್ಶನದಲ್ಲಿ ಯುವಕರ ಸಂಘಟನೆಗೆ ಆದ್ಯತೆ ನೀಡಿ ಚಳುವಳಿಯ ಕಡೆಗೆ ಆಸಕ್ತಿ ಬೆಳೆಸಿಕೊಂಡರು. ಒಂದು ಚಳುವಳಿಯ ಸಂದರ್ಭದಲ್ಲಿ ಮ್ಯಾಜಿಸ್ಟ್ರೇಟರು 6 ತಿಂಗಳ ಸಜೆ ಘೋಷಿಸಿದಾಗ, ಬರಿಯ 6 ತಿಂಗಳೇ, ನನ್ನದೇನು ಕೋಳಿ ಕದ್ದ ಅಪರಾಧವೇ ಎಂದು ಗುಡುಗಿದ್ದರು ಬೋಸ್. ತಾನು ಕಷ್ಟಪಟ್ಟು ಗಳಿಸಿದ್ದ ICS ಪದವಿಯನ್ನೇ ತಿರಸ್ಕರಿಸಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿದ ಬೋಸರಿಗಿದ್ದ ರಾಜಕೀಯ ಚಿಂತನೆಯ ವೈಶಾಲ್ಯತೆ ಆ ಕಾಲದ ಯಾರೊಬ್ಬರಲ್ಲೂ ಇರಲಿಲ್ಲ. ರಾಷ್ಟ್ರ ನಿರ್ಮಾಣದ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ರಾಷ್ಟ್ರಹಿತಕ್ಕೆ ಧಕ್ಕೆಯಾಗುವ ಯಾವುದೇ ವಿಷಯಗಳಲ್ಲಿ ದುರ್ಬಲ ನೀತಿ ಹೊಂದಿರಬಾರದೆಂಬ ಸುಭಾಷರ ದಿಟ್ಟ ನಿಲುವಿನ ಪ್ರತಿಧ್ವನಿಯಾಗಿತ್ತು ಆ ಮಾತು. ಕಾಂಗ್ರೆಸ್ನ ಬಲಹೀನ ನಾಯಕತ್ವ, ದುರ್ಬಲ ಒಪ್ಪಂದಗಳು, ಸ್ವಾಭಿಮಾನ ಶೂನ್ಯ ವರ್ತನೆಗೆ ಪ್ರತಿಯಾಗಿ ಆತ್ಮಾಭಿಮಾನದ ಸ್ವರಾಜ್ಯ ಹೋರಾಟಕ್ಕೆ ಬಲ ತುಂಬಿದವರು ಸುಭಾಷರು. ಶೀಘ್ರ ಸ್ವಾತಂತ್ರ್ಯ ಪ್ರಾಪ್ತಿಗಾಗಿ ಅವರು ಮಂಡಿಸುತ್ತಿದ್ದ ವಾದಗಳು, ಅದಕ್ಕಾಗಿ ಶ್ರಮಿಸಬೇಕಾದ ತ್ವರಿತ ಸಿದ್ಧತೆಗಳ ಕುರಿತು ಬೋಸರ ನಿಲುವುಗಳೆಲ್ಲ ಕಾಂಗ್ರೆಸ್ನ ಮಂದಗಾಮಿ ಗುಂಪಿಗೆ ಅಸಹನೀಯವಾಗಿತ್ತು. ಸ್ವತಃ ಗಾಂಧೀಜಿಯವರೇ ಹಲವು ಬಾರಿ ಬೋಸರನ್ನು ಟೀಕಿಸಿದ್ದರು. ಅವರಿಗೆ ದೂರಗಾಮಿ ಚಿಂತನೆ ಇಲ್ಲವೆಂದು ಆರೋಪಿಸಿದ್ದರು. ಆದರೆ 1938ರಲ್ಲಿ ಭಾರತದ ವಿಭಜನೆಯ ಮುಸ್ಲಿಂ ಲೀಗ್ ಬ್ರಿಟಿಷರ ತಂತ್ರಗಾರಿಕೆಯ ಕುರಿತು ಮೊದಲ ಬಾರಿಗೆ ಬಹಿರಂಗವಾಗಿ ಎಚ್ಚರಿಸಿದರೂ ಮಂದಗಾಮಿಗಳಿಗೆ ಕೇಳಿಸಲಿಲ್ಲ. ಅದರ ಪರಿಣಾಮವಾಗಿ ಮುಂದಿನ 9 ವರ್ಷಗಳಲ್ಲೇ ದೇಶ ಒಡೆದು ಹೋಳಾಯಿತು. ಬೋಸರ ದೂರಗಾಮಿ ಚಿಂತನೆಗಳಿಗೆ ಕವಡೆ ಕಿಮ್ಮತ್ತಿನ ಬೆಲೆ ಕೊಡದ ಕಾಂಗ್ರೆಸ್ನಿಂದ ಸ್ವತಃ ಹೊರಬಂದರು ಬೋಸ್. ಕಾಂಗ್ರೆಸ್ನ ಡೋಲಾಯಮಾನ ನೀತಿಗಳಿಗೆ ಬೇಸತ್ತು ಚಿತ್ತರಂಜನ ದಾಸ್ರಿಂದ ಸ್ಥಾಪನೆಯಾದ ಸ್ವರಾಜ್ಯ ಪಕ್ಷದ ಜೊತೆಗೆ ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಫಾರ್ವರ್ಡ್ ದಿನಪತ್ರಿಕೆಯ ನಿರ್ವಹಣೆಯ ಜವಾಬ್ದಾರಿ ವಹಿಸಿಕೊಂಡರು. 1925ರ ಜೂನ್ 16ರಂದು ಚಿತ್ತರಂಜನ ದಾಸ್ ನಿಧನರಾದ ಮೇಲೆ ಕ್ರಾಂತಿಕಾರಿ ಚಟುವಟಿಕೆಗಳಿಗಾಗಿ ಬೋಸರು ಬಂಧನಗೊಂಡು ಬಿಡುಗಡೆಯಾದರು. 1927ರ ನವೆಂಬರ್ನಲ್ಲಿ ಬಂಗಾಳ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಗಾಂಧೀಜಿ ಪ್ರಣೀತ ಮಂದ ಮಾರ್ಗಕ್ಕಿಂತ ತೀರಾ ಭಿನ್ನ ದಾರಿಯನ್ನು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಆಯ್ದುಕೊಂಡರು. ಹತ್ತಾರು ಚಳುವಳಿಯ ನೇತೃತ್ವ ವಹಿಸಿಕೊಂಡು ಅಪಾರ ಅಭಿಮಾನಿಗಳನ್ನು ಸಂಪಾದಿಸಿದರು. ಅಖಿಲ ಭಾರತ ಟ್ರೇಡ್ ಯೂನಿಯನ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿ 1933ರ ಫೆಬ್ರವರಿ 23ರಂದು ಯುರೋಪಿನಲ್ಲಿ ಭಾರತ ಸ್ವಾತಂತ್ರ್ಯದ ಹೋರಾಟದ ಪರ ಅಭಿಯಾನ ನಡೆಸಿದರು. ನಂತರ ಇಂಗ್ಲೆಂಡ್, ಆಸ್ಟ್ರಿಯಾ, ಇಟಲಿ, ವಿಯನ್ನಾಗಳ ಭೇಟಿ, ತ್ವರಿತಗತಿಯ ಪ್ರವಾಸ, ಮಿಂಚಿನ ಓಡಾಟ, ಸ್ವಿಟ್ಜರ್ಲ್ಯಾಂಡ್, ಜೆಕೋಸ್ಲೋವಾಕಿಯಾ, ಪೋಲೆಂಡ್, ಜರ್ಮನಿಗಳಲ್ಲಿ ಭಾರತದ ಪರ ಪ್ರಚಾರ, ಇಟಲಿಯ ಬೆನಿಟೋ ಮುಸೊಲಿನಿ ಜೊತೆ ಚರ್ಚೆ, ಹೀಗೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಅಹರ್ನಿಶಿ ಶ್ರಮಿಸಿದರು. 1936ರ ಏಪ್ರಿಲ್ 8ರಂದು ಭಾರತಕ್ಕೆ ಮರಳಿದೊಡನೆ ಬಂಧನಕ್ಕೊಳಗಾದರು. 1938ರ ಹರಿಪುರದ ಕಾಂಗ್ರೆಸ್ನ ಅಖಿಲ ಭಾರತ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ವಿದೇಶಿ ನೆಲಗಳ ಒಡನಾಟದಿಂದ ಪಡೆದ ರಾಜಕೀಯ ಅನುಭವ, ಒಳನೋಟಗಳಿಂದ ಬ್ರಿಟಿಷರ ಒಡೆದು ಆಳುವ ನೀತಿಯ ವಿರುದ್ಧ ಕ್ಷಾತ್ರ ತೇಜದ ಐತಿಹಾಸಿಕ ಭಾಷಣ ಮಾಡಿದರು. ದೇಶ ವಿಭಜನೆಯ ಬ್ರಿಟಿಷರ ತಂತ್ರದ ಸೂಚನೆ ನೀಡಿದರು. 1939ರಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಗಾದಿಗೆ ನಡೆದ ಚುನಾವಣೆಯಲ್ಲಿ ಡಾಕ್ಟರ್ ಪಟ್ಟಾಭಿ ಸೀತಾರಾಮಯ್ಯರ ವಿರುದ್ಧ 215 ಮತಗಳ ಗೆಲುವು ಪಡೆದು ಗಾಂಧೀಜಿಯವರಿಗೆ ಇರಿಸು ಮುರಿಸಾಗುವಂತೆ ಮಾಡಿದರು. ಗಾಂಧೀಜಿಯವರ ಋಣಾತ್ಮಕ ಮಾತುಗಳಿಂದ ಬೇಸತ್ತು ಹಾಗೂ ಸ್ವಾತಂತ್ರ್ಯದ ಮೋಡಗಳು ಸಮೀಪ ಇರುವಂತೆಯೇ ಬ್ರಿಟಿಷ್ ಸರ್ಕಾರದ ಜತೆ ದುರ್ಬಲ ಕಾಂಗ್ರೆಸ್ನ ತಾರ್ಕಿಕ ನಡೆಗಳಿಂದ ಅಸಹನೆ ಹೊಂದಿ ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿ ಹೊರನಡೆದರು. 1940ರಲ್ಲಿ ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷ ಸ್ಥಾಪಿಸಿ ಡಾಕ್ಟರ್ ಹೆಡ್ಗೇವಾರ್ ಜೊತೆ ಚರ್ಚಿಸಿ ಮುಂದಿನ ಹೋರಾಟದ ರೂಪರೇಷೆ ತಯಾರಿಸಿದರು. ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಹೆಚ್ಚು ದೃಢವಾದ ಮತ್ತು ನೇರ ಕ್ರಮವನ್ನು ಪ್ರತಿಪಾದಿಸುವ ರಾಜಕೀಯ ಸಂಘಟನೆಯೊಂದು ಘೋಷಿಸಿದರು. 1941ರಲ್ಲಿ ಎರಡನೇ ಮಹಾಯುದ್ಧದ ಸಮಯದಲ್ಲಿ ಬೋಸ್ ಅವರ ಬ್ರಿಟಿಷ್ ವಿರೋಧಿ ಚಟುವಟಿಕೆಗಳು ಮತ್ತು ಭಾರತದ ಸ್ವಾತಂತ್ರ್ಯವನ್ನು ಭದ್ರಪಡಿಸಿಕೊಳ್ಳಲು ಹೆಚ್ಚು ಆಕ್ರಮಣಕಾರಿ ಹಾಗೂ ವಿಧಾನಗಳ ಪರವಾಗಿ ಅವರು ಪ್ರತಿಪಾದಿಸಿದ್ದಕ್ಕಾಗಿ ಅವರನ್ನು ಬ್ರಿಟಿಷ್ ಅಧಿಕಾರಿಗಳು ಗೃಹಬಂಧನದಲ್ಲಿ ಇರಿಸಿದರು. ಬ್ರಿಟಿಷರ ಕಣ್ಗಾವಲಿನಲ್ಲಿದ್ದರೂ ಜನವರಿ 16, 1941ರ ರಾತ್ರಿ ಕಲ್ಕತ್ತಾದ ತಮ್ಮ ನಿವಾಸದಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಪಠಾಣ್ ವೇಷ ಧರಿಸಿ ಕೆಲವು ವಿಶ್ವಾಸಾರ್ಹ ಸಹಚರರೊಂದಿಗೆ ಭಾರತದ ಉತ್ತರ ಪ್ರದೇಶಗಳಿಗೆ ತೆರಳಿದರು. ನಂತರ ಅಫ್ಘಾನಿಸ್ತಾನಕ್ಕೆ, ಅಲ್ಲಿಂದ ಜರ್ಮನಿಗೆ ಬೋಸರ ಪ್ರಯಾಣವು ಸಾಗಿತು. ಅಲ್ಲಿ ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಅಂತಾರಾಷ್ಟ್ರೀಯ ಬೆಂಬಲ ಕೋರಿದರು. ಜರ್ಮನಿಯಲ್ಲಿ ಆಜಾದ್ ಹಿಂದ್ ರೇಡಿಯೋ ಮೂಲಕ ಭಾರತಕ್ಕೆ ಸಂದೇಶಗಳನ್ನು ಪ್ರಸಾರ ಮಾಡಲು ಪ್ರಾರಂಭಿಸಿದರು. ಆ ಮೂಲಕ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ದಂಗೆ ಏಳುವಂತೆ ಭಾರತೀಯರನ್ನು ಒತ್ತಾಯಿಸಿದರು. ನನ್ನ ಶತ್ರುವಿನ ಶತ್ರು ನನ್ನ ಸ್ನೇಹಿತ ಎಂದು ಬೋಸ್ ನಂಬಿದ್ದರು. ಭಾರತದ ಸ್ವಾತಂತ್ರ್ಯದ ಕಲ್ಪನೆಗೆ ಜರ್ಮನಿ, ಇಟಲಿ, ಜಪಾನ್ಗಳಂತಹ ಆಕ್ಸಿಸ್ ಶಕ್ತಿಗಳೊಂದಿಗೆ ಸಹಕರಿಸಲು ಯತ್ನಿಸಿದರು. ಇವರೆಲ್ಲರ ಬೆಂಬಲದೊಂದಿಗೆ 1942ರಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆ INA ರಚಿಸಿದರು. ಜಪಾನ್ನಲ್ಲಿ ಆಶ್ರಯ ಪಡೆದಿದ್ದ ಭಾರತೀಯ ಕ್ರಾಂತಿಕಾರಿ ರಾಸ್ ಬಿಹಾರಿ ಬೋಸರು INA ರಚನೆಯಲ್ಲಿ ಸುಭಾಷ್ ಚಂದ್ರ ಬೋಸರಿಗೆ ನಿರ್ಣಾಯಕ ಪಾತ್ರ ವಹಿಸಿದರು. 1943ರಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯನ್ನು ಸ್ವಾತಂತ್ರ್ಯದ ಪ್ರಬಲ ಸಾಧನವಾಗಿ ಪರಿವರ್ತಿಸಲು ಸಿಂಗಾಪುರಕ್ಕೆ ಬಂದರು. ಭಾರತೀಯ ಯುದ್ಧ ಕೈದಿಗಳು ಮತ್ತು ವಿವಿಧ ಆಗ್ನೇಯ ಏಷ್ಯಾ ದೇಶಗಳಲ್ಲಿ ವಾಸಿಸುತ್ತಿದ್ದ ಭಾರತೀಯರು ಸೇರಿದಂತೆ ಸುಮಾರು 45,000 ಸೈನಿಕರನ್ನು ಒಳಗೊಂಡ INA ಭರವಸೆಯ ಸಂಕೇತವಾಯಿತು. ಅಕ್ಟೋಬರ್ 21, 1943ರಂದು ನೇತಾಜಿ ಸಿಂಗಾಪುರದಲ್ಲಿ ಸ್ವತಂತ್ರ ಭಾರತದ ತಾತ್ಕಾಲಿಕ ಆಡಳಿತ ಸ್ಥಾಪನೆಯನ್ನು ಘೋಷಿಸಿದರು. ಹಿಂದೆ ಜಪಾನಿಯರು ಆಕ್ರಮಿಸಿಕೊಂಡಿದ್ದ ಅಂಡಮಾನ್ ದ್ವೀಪಗಳಲ್ಲಿ ನೇತಾಜಿ ಭಾರತೀಯ ಧ್ವಜವನ್ನು ಹಾರಿಸಿದರು. 1944ರ ಆರಂಭದಲ್ಲಿ INAಯ ಮೂರು ಘಟಕಗಳು ಬ್ರಿಟಿಷರನ್ನು ದೇಶದಿಂದ ಓಡಿಸುವ ಪ್ರಯತ್ನದಲ್ಲಿ ಈಶಾನ್ಯ ಭಾರತದಲ್ಲಿ ಆಕ್ರಮಣವನ್ನು ಪ್ರಾರಂಭಿಸಿದವು. ಈ ಧೈರ್ಯಶಾಲಿ ಸೈನಿಕರು ಭಾರತೀಯ ನೆಲವನ್ನು ಪ್ರವೇಶಿಸಿದ ನಂತರ ತಮ್ಮ ಮಾತೃಭೂಮಿಗೆ ಉತ್ಸಾಹದಿಂದ ಗೌರವ ಸಲ್ಲಿಸಿದರು. ಆದಾಗ್ಯೂ ಅವರ ಶೌರ್ಯಯುತ ಪ್ರಯತ್ನಗಳ ಹೊರತಾಗಿಯೂ ಭಾರತವನ್ನು ಸ್ವತಂತ್ರಗೊಳಿಸುವ ಪ್ರಯತ್ನ ಯಶಸ್ವಿಯಾಗಲಿಲ್ಲ. ಭಾರತೀಯ ರಾಷ್ಟ್ರೀಯತಾವಾದಿ ಚಳುವಳಿಯು ಜಪಾನಿನ ಸರ್ಕಾರವನ್ನು ಭಾರತದ ಸ್ನೇಹಿತ ಎಂದು ಪರಿಗಣಿಸಲಿಲ್ಲ. ಜಪಾನ್ನ ಆಕ್ರಮಣಕ್ಕೆ ಬಲಿಯಾದ ದೇಶಗಳ ಜನರೊಂದಿಗೆ ಅದರ ಸಹಾನುಭೂತಿಯಿತ್ತು. ದೆಹಲಿ ಚಲೋ ಘೋಷಣೆ ಮತ್ತು ಜೈ ಹಿಂದ್ ವಂದನೆಗಳು INA ಸೈನಿಕರಿಗೆ ದೇಶದ ಒಳಗೆ ಮತ್ತು ಹೊರಗೆ ಸ್ಫೂರ್ತಿಯ ಮೂಲವಾಗಿದ್ದವು. 1944ರ ಕೊನೆಯಲ್ಲಿ ಬ್ರಿಟಿಷ್ ಭಾರತೀಯ ಸೇನೆಯು ಭಾರತದ ಮೇಲಿನ ಜಪಾನಿನ ದಾಳಿಯನ್ನು ಹಿಮ್ಮೆಟ್ಟಿಸಿತು. INA ಸೈನಿಕರಲ್ಲಿ ಅರ್ಧದಷ್ಟನ್ನು ಬಂಧಿಸಿತು. ಉಳಿದ INA ಸೈನಿಕರನ್ನು ಮಲಯ ಪರ್ಯಾಯ ದ್ವೀಪದಿಂದ ಓಡಿಸಲಾಯಿತು. ಸೋವಿಯತ್ ಒಕ್ಕೂಟದಲ್ಲಿ ಭವಿಷ್ಯವನ್ನು ಹುಡುಕಲು ಬೋಸ್ ಮಂಚುಕುವೋಗೆ ತಪ್ಪಿಸಿಕೊಳ್ಳಲು ಆಯ್ಕೆ ಮಾಡಿಕೊಂಡರು. ಅದು ಬ್ರಿಟಿಷ್ ವಿರೋಧಿಯಾಗಿದೆ ಎಂದು ಅವರು ಅಚಲವಾಗಿ ನಂಬಿದ್ದರು. ಆದರೆ ಅದೃಷ್ಟದ ಆಟ ಬೇರೆಯದೇ ಆಗಿತ್ತು. ವಿಧಿಯ ಬರಹ ಓದಲಾಗದಾಗಿತ್ತು. ಆಗಸ್ಟ್ 18, 1945ರಂದು ಜಪಾನಿನ ತೈವಾನ್ನಲ್ಲಿ ಬೋಸ್ ಅವರಿದ್ದ ವಿಮಾನ ಅಪಘಾತಕ್ಕೀಡಾಗಿ ಅವರು ಮೂರನೇ ಹಂತದ ಸುಟ್ಟ ಗಾಯಗಳಿಂದ ನಿಧನರಾದರು ಎಂಬ ಸುದ್ದಿ ಹರಡಿತು. ಬಹಳಷ್ಟು ಭಾರತೀಯರು ಈ ಅಪಘಾತ ಸಂಭವಿಸಿದೆ ಎಂಬುದನ್ನೇ ನಂಬಲಿಲ್ಲ. 1943ರ ಅಕ್ಟೋಬರ್ 2ರಂದು ಬೋಸ್ರವರು ಪ್ರಯಾಣಿಸುತ್ತಿದ್ದ ವಿಮಾನ ಹಾರಾಟ ಆರಂಭಿಸಿದ ತಕ್ಷಣ ನೆಲಕ್ಕೆ ಅಪ್ಪಳಿಸಿತು. ಆಗ ಬೋಸರು ತೀವ್ರ ಗಾಯಗೊಂಡರು. ಮಧ್ಯಾಹ್ನ 3 ಗಂಟೆಗೆ ತೈಪೆ ಸೇನಾ ಆಸ್ಪತ್ರೆಗೆ ಅವರನ್ನು ದಾಖಲಿಸಲಾಯಿತು. ಬಳಿಕ ಆ ದಿನ 7 ಗಂಟೆಗೆ ಅವರು ಮೃತಪಟ್ಟರು. ಆಗಸ್ಟ್ 22ರಂದು ಬೋಸ್ ಅವರ ಅಂತ್ಯಕ್ರಿಯೆ ನಡೆಸಲಾಯಿತು ಎಂದು ವರದಿಯಲ್ಲಿ ತಿಳಿಸಿದೆ. ಸುಭಾಷ್ ಚಂದ್ರ ಬೋಸ್ರವರ ಸಾವಿನ ಸಂದರ್ಭಗಳು ನಿಗೂಢವಾಗಿಯೇ ಉಳಿದಿವೆ ಮತ್ತು ಅನೇಕ ಪುಸ್ತಕಗಳು, ಚಲನಚಿತ್ರಗಳು ಪಿತೂರಿ ಸಿದ್ಧಾಂತವನ್ನು ಪ್ರಚುರಪಡಿಸುತ್ತಿವೆ. ಅವರ ಸಾವಿನ ಕಾರಣದ ಬಗ್ಗೆ ಭಾರತ ಸರ್ಕಾರ ಹಲವು ವಿಚಾರಣೆಗಳನ್ನು ಸಹ ನಡೆಸಿದೆ. ಹೆಚ್ಚಿನ ಸಂದರ್ಭಗಳಲ್ಲಿ ಅವರು ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಬಲವಾಗಿ ಪ್ರತಿಪಾದಿಸಿವೆ. ಬೋಸ್ರವರ ಸಾವಿನ ಕುರಿತ 60 ವರ್ಷದ ಹಳೆಯ ವರ್ಗೀಕೃತ ದಾಖಲೆಗಳನ್ನು ಜಪಾನ್ ಸರ್ಕಾರ 2016ರ ಸೆಪ್ಟೆಂಬರ್ 2ರಂದು ಬಹಿರಂಗಪಡಿಸಿತು. ಜಪಾನ್ ಭಾಷೆಯಲ್ಲಿನ 7 ಪುಟಗಳು ಮತ್ತು ಇಂಗ್ಲಿಷ್ಗೆ ಭಾಷಾಂತರಿಸಿದ 10 ಪುಟಗಳ ವರದಿ ಇದಾಗಿದೆ. ಜಪಾನ್ನ ರೆಂಕೋಜಿ ದೇವಾಲಯದಲ್ಲಿ ನೇತಾಜಿಯವರ ಚಿತಾಭಸ್ಮವನ್ನು ಸಂರಕ್ಷಿಸಿಡಲಾಗಿದೆ. ವಾಸ್ತವದಲ್ಲಿ ಬೋಸ್ರವರ ಮಗಳು ಆಸ್ಟ್ರಿಯಾದಲ್ಲಿ ನೆಲೆಸಿದ್ದ ಅನಿತಾ ಬೋಸ್ರವರಿಗೆ ಸರ್ಕಾರದ ಬೊಕ್ಕಸದಿಂದ ಭತ್ಯೆ ಮಂಜೂರು ಮಾಡುವ ಮೂಲಕ ನೆಹರು ಅತ್ಯಂತ ಗೌರವಪೂರ್ವಕವಾಗಿ ನಡೆದುಕೊಂಡರು. ಸುಭಾಷ್ ಚಂದ್ರ ಬೋಸ್ ಮತ್ತು ಗಾಂಧೀಜಿಯವರ ನಡುವೆ ಒಂದು ಪ್ರಸಿದ್ಧ ಮತ್ತು ಮಹತ್ವದ ಭಿನ್ನಾಭಿಪ್ರಾಯವಿತ್ತು ಎಂಬುದು ನಿಜ. 1939ರಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿ ಬೋಸ್ ಅವರ ಪುನರಾಯ್ಕೆಯನ್ನು ಗಾಂಧೀಜಿ ವಿರೋಧಿಸಿದ ಸಂದರ್ಭದಲ್ಲಿ ಇದು ಆರಂಭವಾಯಿತು. ಆದರೆ ಅದಕ್ಕಿಂತ 1.5 ದಶಕಗಳ ಹಿಂದಿನಿಂದಲೂ ಬೋಸ್ ಗಾಂಧೀಜಿಯವರ ಬಹುದೊಡ್ಡ ಅಭಿಮಾನಿಯಾಗಿದ್ದರು. ಗಾಂಧೀಜಿಯವರನ್ನು ಸ್ವಾತಂತ್ರ್ಯ ಹೋರಾಟದ ಸರ್ವೋಚ್ಚ ನಾಯಕ ಎಂದು ಬೋಸ್ ಭಾವಿಸಿದ್ದರು. ನಿಮ್ಮ ಬಗ್ಗೆ ನನಗಿರುವ ಗೌರವವನ್ನು ಕಡಿಮೆ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಬೋಸ್ ಗಾಂಧೀಜಿಯವರ ಬಗ್ಗೆ ಬರೆದುಕೊಂಡಿದ್ದರು. ಮತ್ತೊಂದು ಪತ್ರದಲ್ಲಿ, ಇತರರ ವಿಶ್ವಾಸ ಗೆಲ್ಲಲು ಸಾಧ್ಯವಾದರೂ ಭಾರತದ ಅತ್ಯಂತ ಶ್ರೇಷ್ಠ ವ್ಯಕ್ತಿಯ ವಿಶ್ವಾಸ ಸಿಗದಿರುವುದು ನನ್ನ ಮಟ್ಟಿಗೆ ದೊಡ್ಡ ದುರಂತವೇ ಸರಿ ಎಂದು ಬರೆದುಕೊಂಡಿದ್ದರು. INAಯ 4 ತುಕಡಿಗಳ ಪೈಕಿ ಒಂದಕ್ಕೆ ಗಾಂಧೀಜಿಯವರ ನಾಮಕರಣ ಮಾಡಿದ್ದರು. ಕಸ್ತೂರಬಾರವರು ನಿಧನರಾದಾಗ ಅತಿ ಹೆಚ್ಚು ಕಳವಳ ವ್ಯಕ್ತಪಡಿಸಿದ ನೇತಾಜಿ 1944ರ ಜೂನ್ 4ರಂದು ರಂಗೂನ್ನ ಆಜಾದ್ ಹಿಂದ್ ರೇಡಿಯೋದಲ್ಲಿ ಮಹಾತ್ಮರಿಗೆ ಈ ರೀತಿ ಸಂದೇಶವೊಂದನ್ನು ಕಳುಹಿಸಿದರು. ಸ್ವದೇಶದಲ್ಲಿಯ ನಮ್ಮ ದೇಶವಾಸಿಗಳು ತಮ್ಮ ಸ್ವಂತ ಪ್ರಯತ್ನಗಳ ಮೂಲಕ ಅಥವಾ ಯಾವುದೇ ಆಕಸ್ಮಿಕವಾಗಿ ತಮ್ಮನ್ನು ಸ್ವತಂತ್ರಗೊಳಿಸಿಕೊಳ್ಳುವಲ್ಲಿ ಯಶಸ್ವಿಯಾದರೆ ನನಗಿಂತ ಹೆಚ್ಚು ಸಂತೋಷ ಪಡುವಲು ಯಾರೂ ಇರಲಾರರು. ಬ್ರಿಟಿಷ್ ಸರ್ಕಾರವು ನಿಮ್ಮ ಕ್ವಿಟ್ ಇಂಡಿಯಾವನ್ನು ಸ್ವೀಕರಿಸುತ್ತದೆ, ರೆಸಲ್ಯೂಷನ್ ಮತ್ತು ಅದಕ್ಕೆ ಪರಿಣಾಮಕಾರಿ ಉತ್ತರ ನೀಡುತ್ತದೆ ಎಂದು ಆಶಿಸುತ್ತೇನೆ. ಆದರೆ ಮೇಲಿನ ಯಾವುದೂ ಸಾಧ್ಯವಿಲ್ಲ ಮತ್ತು ಹೋರಾಟ ಅನಿವಾರ್ಯವಾಗಿದೆ ಎಂಬ ನಂಬಿಕೆಯ ಮೇಲೆ ನಾವು ಮುಂದುವರಿಯುತ್ತೇವೆ. ಭಾರತದ ವಿಮೋಚನೆಗಾಗಿ ಈ ಪವಿತ್ರ ಯುದ್ಧದಲ್ಲಿ ನಮ್ಮ ರಾಷ್ಟ್ರದ ಪಿತಾಮಹನಾದ ನಿಮ್ಮ ಆಶೀರ್ವಾದ ಮತ್ತು ಶುಭಾಶಯಗಳನ್ನು ಕೇಳುತ್ತೇನೆ ಎಂದು ಸುಭಾಷರ ಸಂದೇಶವು ನಿಸ್ಸಂದೇಹವಾಗಿ ನೇತಾಜಿಯವರ ಗಾಂಧೀಜಿ ಬಗೆಗಿದ್ದ ಗೌರವ ಮತ್ತು ಆತ್ಮೀಯ ಭಾವನೆಯನ್ನು ಸಾಬೀತುಪಡಿಸುತ್ತದೆ. ಸ್ವಾತಂತ್ರ್ಯದ ಮಾರ್ಗವನ್ನು ತೋರುವುದಕ್ಕಾಗಿ ದೇವರೇ ಈ ವ್ಯಕ್ತಿಯನ್ನು ಕಳುಹಿಸಿದಂತೆ ತೋರುತ್ತದೆ. ತಕ್ಷಣ ಮತ್ತು ಸ್ವಯಂ ಪ್ರೇರಣೆಯಿಂದ ಇಡೀ ದೇಶ ಅವರ ಹಿಂದೆ ನಿಂತಿತು ಎಂದು ಗಾಂಧೀಜಿಯವರ ಬಗ್ಗೆ ಬೋಸ್ ಬರೆದುಕೊಂಡಿದ್ದರು. ಗಾಂಧೀಜಿಯವರನ್ನು ರಾಷ್ಟ್ರಪಿತಾಮಹ ಎಂದು ಮೊದಲು ಸಂಬೋಧಿಸಿದವರು ಕೂಡ ಸುಭಾಷ್ ಚಂದ್ರ ಬೋಸರೇ. 1943ರ ಅಕ್ಟೋಬರ್ 2ರಂದು ಬ್ಯಾಂಕಾಕ್ನಿಂದ ರೇಡಿಯೋದಲ್ಲಿ ಮಾತನಾಡಿದ ಬೋಸ್, ಅತ್ಯಂತ ಶ್ರೇಷ್ಠ ನಾಯಕ ಮಹಾತ್ಮ ಗಾಂಧಿಯ 75ನೇ ಹುಟ್ಟುಹಬ್ಬ ಇಂದು ಎಂಬುದನ್ನು ಭಾರತೀಯ ಕೇಳುಗರಿಗೆ ನೆನಪಿಸಿದ್ದರು. ಗಾಂಧೀಜಿಗೂ ಕೂಡ ಸುಭಾಷ್ ಚಂದ್ರ ಬೋಸರ ಬಗ್ಗೆ ಅಪಾರ ಪ್ರೀತಿಯಿತ್ತು. 1946ರ ಜನವರಿಯಲ್ಲಿ ಸುದ್ದಿಸಂಸ್ಥೆಯೊಂದಿಗೆ ಮಾತನಾಡುತ್ತಾ INAಯ ಜೈ ಹಿಂದ್ ಘೋಷಣೆಯನ್ನು ಕಾಂಗ್ರೆಸ್ಗೆ ಅಳವಡಿಸಿಕೊಳ್ಳಲಾಗುವುದು ಎಂದು ಹೇಳಿದರು. ಬೋಸರನ್ನು ಕುರಿತು ತಮ್ಮ ತ್ಯಾಗದ ಸಾಮರ್ಥ್ಯ ಅವರಿಗೆ ಸದಾ ತಿಳಿದಿತ್ತು. ಅವರ ವ್ಯವಹಾರ ಚಾತುರ್ಯ, ಸೇನೆಯನ್ನು ಮುನ್ನಡೆಸುವ ತಾಕತ್ತು ಮತ್ತು ಸಂಘಟನಾ ಸಾಮರ್ಥ್ಯ ಅವರು ದೇಶ ತೊರೆದು ಹೋದ ಮೇಲಷ್ಟೇ ನನಗೆ ತಿಳಿಯಿತು. ಮಾರ್ಗದ ಬಗ್ಗೆ ನನ್ನ ಮತ್ತು ಅವರ ನಡುವಣ ದೃಷ್ಟಿಕೋನದ ವ್ಯತ್ಯಾಸ ಬಹಳ ಪ್ರಸಿದ್ಧವೇ ಆಗಿದೆ ಎಂದು ಸುಭಾಷರ ಬಗ್ಗೆ ಹೇಳಿದ್ದರು. ಹೀಗೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದ್ದಾಗ್ಯೂ ಭಾರತೀಯ ನಾಯಕರ ಬಗ್ಗೆ ಅಪಾರ ಪ್ರೀತಿ ಮತ್ತು ಗೌರವವನ್ನು ಹೊಂದಿದ್ದ ಬೋಸರು ತಮ್ಮದೇ ಹರಿತ ಭಾವನೆಗಳ ಹಾದಿಯಲ್ಲಿ ಸ್ವಾತಂತ್ರ್ಯ ಹೋರಾಟ ನಡೆಸಿದರು. ಅವರು ಕಂಡ ಕನಸು ನನಸಾಗುವ ಮೊದಲೇ ಅವರು ನಿಧನರಾದರೂ ಅವರ ತಾರ್ಕಿಕ ನಿರ್ಣಯಗಳು ಮತ್ತು ಸಿದ್ಧಾಂತಗಳು ರಾಷ್ಟ್ರೀಯ ಹೋರಾಟಕ್ಕೆ ಹೊಸ ಭಾಷ್ಯ ಬರೆದಿದ್ದವು ಎಂಬುದರಲ್ಲಿ ಯಾವ ಸಂದೇಹವೂ ಇರಲಾರದು. ಅಷ್ಟರ ಮಟ್ಟಿಗೆ ಸುಭಾಷ್ ಚಂದ್ರ ಬೋಸ್ ಪ್ರಾತಸ್ಮರಣೀಯರು.
ಜನವರಿ 23ನ್ನು ಭಾರತ ಸರ್ಕಾರ ಪರಾಕ್ರಮ್ ದಿವಸ ಎಂದು ಆಚರಿಸುವ ಮೂಲಕ ಈ ದೇಶ ಅವರಿಗೆ ಗೌರವವನ್ನು ಸಮರ್ಪಿಸುತ್ತಿದೆ. ನಮಸ್ಕಾರ.